ಓಕೆ ಸ್ನೇಹಿತರೆ, ತುಂಬಾ ಒಂದು ಬೇಜಾರಾಗುವಂಥ ಸುದ್ದಿ. ಓಕೆ ಸ್ನೇಹಿತರೆ, ಯಾರ್ಯಾರೆಲ್ಲ S S C G D application ಹಾಕಿ ಎಕ್ಸಾಮ್ನ ಅಟೆಂಡ್ ಮಾಡಿ ಎಕ್ಸಾಮ್ನ ಬರೆದು ಬಂದಿದ್ದೀರಾ, ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಸ್ ಎಸ್ ಸಿ ಅವರು ಇವಾಗ ಜಾಸ್ತಿ ಅಂದರೆ ನ್ಯೂಸ್ ಆಗ್ತಿದೆ. Okay, S S C G D ಅವರು ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆದ ತಕ್ಷಣ ಏಳರಿಂದ ಎಂಟು ದಿನದ ಒಳಗಡೆನೆ ಕೀ ಆನ್ಸರ್ನ ಬಿಡ್ತಾಯಿದ್ರು. ಓಕೆ, ಇವಾಗ ಇನ್ನೂ ತುಂಬ ದಿನ ಹತ್ತು ಹನ್ನೆರಡು ದಿನ ಆದರೂ ಇನ್ನೂ ಕೀ ಕೂಡ ಕೀ ಆನ್ಸರ್ ಕೂಡ ಬಂದಿಲ್ಲ ಸ್ನೇಹಿತರೆ. ಓಕೆ, ಏನೆಲ್ಲ ಪ್ರಾಬ್ಲಮ್ ಆಗಿದೆ ತುಂಬಾ ನ್ಯೂಸ್ ಸ್ಪ್ರೆಡ್ ಆಗ್ತಾಯಿದೆ. ಓಕೆ, ಏನೆಲ್ಲ ಪ್ರಾಬ್ಲಮ್ ಸಂಪೂರ್ಣ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಇದೇ ಥರ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಯಾರ್ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಎಸ್ ಎಸ್ ಸಿ ಅವರು ಒಂದು ಹೊಸದಾಗಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ನೋಟಿಫಿಕೇಶನ್ ಏನು ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ S S C G D ಕೆಲವೊಂದು ಪರೀಕ್ಷಾ ಕೇಂದ್ರದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬಂದಿದೆ. ಓಕೆ, ನೋಡ್ಬೋದು ನೀವು ಪರೀಕ್ಷೆ ನಿಮಗೂ ಕೂಡ ಅನುಭವ ಆಗಿರ್ಬೋದು. ನೀವೆಲ್ಲ ಎಕ್ಸಾಮ್ ಬರೀಬೇಕಾದ್ರೆ ಕೆಲವೊಂದು ಸೆಂಟ್ರಲ್ಲಿ ಆಟೋಮೆಟಿಕ್ ಪಿ ಸಿ ಕಂಪ್ಯೂಟರ್ ಕೂಡ ಆಫ್ ಆಗಿದೆ, ಕೆಲವೊಂದು ಸ್ಟ್ರಕ್ ಆಗಿ ಕೂಡ ಸ್ಟಾಪ್ ಆಗಿಬಿಟ್ಟಿದೆ, ಎಕ್ಸ್ಟ್ರಾ ಟೈಮ್ ಕೂಡ ಅವರು ಕೊಟ್ಟಿಲ್ಲ. ಓಕೆ ಸ್ನೇಹಿತರೆ, ನೋಡ್ಬೋದು ನೀವು ಇಲ್ಲಿ ಮತ್ತೆ ಏನೆಲ್ಲ ಬಂದಿದೆಯಪ್ಪ ಅಂತಂದರೆ S S C G D ಕೆಲವೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ಟೆಕ್ನಿಕಲ್ ತೊಂದರೆಯಿಂದಾಗಿ ಕೆಲ ಅಭ್ಯರ್ಥಿಗಳ ಪರೀಕ್ಷೆ ನಡೆಯುವ ಕೆಲ ತಾಂತ್ರಿಕ ದೋಷ ಉಂಟಾಗಿದೆ. ಓಕೆ ಸ್ನೇಹಿತರೆ, ಮತ್ತೆ ಮರು ಪರೀಕ್ಷೆ ಯಾವಾಗ ನೆಕ್ಸ್ಟ್ ಪರೀಕ್ಷೆ ಅಟೆಂಡ್ ಮಾಡ್ತಾರಾ, ಏನು ಹಿಂಗೆ ಡೈರೆಕ್ಟ್ ಕೀ ಆನ್ಸರ್ ಬಿಡ್ತಾರಾ? ಓಕೆ, ಅದನ್ನು ಕೂಡ ಸಂಪೂರ್ಣ ಕೊಟ್ಟಿದ್ದಾರೆ. ಮರು ಪರೀಕ್ಷೆ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ತಿಂಗಳು ಮೂವತ್ತನೇ ತಾರೀಕು ರೀ ಎಕ್ಸಾಮ್ನ ನಡೆಸ್ತಾರಂತೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ನೋಡ್ಬೋದು ಇಲ್ಲಿ ಮೂವತ್ತನೇ ತಾರೀಕು ಎಕ್ಸಾಮ್ ಮುಗಿಯೋವರೆಗೂ ಕೀ ಆನ್ಸರ್ ಬರೋದಿಲ್ಲ ಅಂತ ಡೈರೆಕ್ಟಾಗಿ ಹೇಳಿಬಿಟ್ಟಿದ್ದಾರೆ ಸ್ನೇಹಿತರೆ. ಯಾರು ಕೂಡ ಕೀ ಆನ್ಸರ್ಗೆ ವೇಟ್ ಮಾಡೋಕೆ ಹೋಗಬೇಡಿ. ಮತ್ತು S S C G D ವೆಬ್ಸೈಟ್ಗೆ ಹೋಗಿ ನಿಮ್ಮ ರಿಜಿಸ್ಟರ್ ನಂಬರ್ನ ಲಾಗಿನ್ ಹಾಕು ಆಗಿ ಲಾಗಿನ್ ಆಗಿದ ತಕ್ಷಣ ಅಲ್ಲಿ ನೋಡ್ಕೊಳ್ಳಿ, ಅಂದರೆ ಇನ್ನೂ ಏನೋ ಅಪ್ಡೇಟ್ ಮಾಡಿಲ್ಲ. ಓಕೆ, ಇನ್ನೂ ಎರಡು ದಿನದಲ್ಲಿ ಅಪ್ಡೇಟ್ ಮಾಡ್ಬೋದು ಮೋಸ್ಟ್ಲಿ. ಓಕೆ, ಆಲ್ಮೋಸ್ಟ್ ಎಲ್ಲ ರೀ ಎಕ್ಸಾಮ್ನ ಇಡೋ ಚಾನ್ಸಸ್ ತುಂಬ ಅಂದರೆ ತುಂಬಾ ಇದೆ. ಓಕೆ, ದಯವಿಟ್ಟು ನೋಡ್ತಾ ಇರೋರೆಲ್ಲ ನಿಮ್ಮ ಸ್ನೇಹಿತರೆಲ್ಲ S S C G D ಎಕ್ಸಾಮ್ನ ಬರೆದು ಬಂದಿರ್ತಾರೆ, ಸೊ ಅವ್ರಿಗೂ ಈ ಮಾಹಿತಿ ಗೊತ್ತಾಗಲಿ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋ ನೋಡಿದ ಮೇಲೆ ಅವ್ರಿಗೆ ಶೇರ್ ಮಾಡಿ. ಮತ್ತು ನಿಮ್ಗೆ ವಾಟ್ಸಪ್ ಗ್ರೂಪ್ಗಳು ಏನಾದರೂ ಇದ್ದರೆ ಆ ಗ್ರೂಪಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಈ ಮಾಹಿತಿ ಅವ್ರಿಗೂ ಕೂಡ ಗೊತ್ತಾಗಲಿ. ಬೈ ನೋಡ್ಬೋದು, ಇನ್ನೊಂದನ್ನ ಹೇಳಿದಾರೆ ಅವರು, ಏಪ್ರಿಲ್ ಫಸ್ಟ್ ವೀಕಲ್ಲಿ ಕೀ ಆನ್ಸರ್ನ ಬಿಡ್ತಾರಂತೆ. ಅಲ್ಲಿವರೆಗೂ ಯಾರೂ ಕೂಡ ಕೀ ಆನ್ಸರ್ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಫಿಸಿಕಲ್ ಪ್ರಾಕ್ಟೀಸ್ ಮಾಡೋರು ಫಿಸಿಕಲ್ ಪ್ರಾಕ್ಟೀಸ್ ಮಾಡಿ ಮತ್ತು ಎಕ್ಸಾಮ್ ಕೂಡ ಓದ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಒಟ್ಟು ಹದಿನಾರು ಸಾವಿರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಅವ್ರದ್ದು ರೀ ಎಕ್ಸಾಮ್ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಯಾರ್ಯಾರೆಲ್ಲ ಶಿಫ್ಟ್ಗೆ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಪಿ ಸಿ ಎಲ್ಲ ಸ್ಟ್ರಕ್ ಆಗಿದೆ, ಓಕೆ ನೋಡ್ಕೊಳ್ಳಿ. ಹಾಗೆ ಯಾರ್ಯಾರೆಲ್ಲ ನಿಮ್ಗೆ ಗೊತ್ತಿರುತ್ತೆ ಪಿ ಸಿ ಯಾರ್ಯಾರೆಲ್ಲ ಎಕ್ಸಾಮ್ ಬರಿಬೇಕಾದ್ರೆ ಅಲ್ಲಿ ಸ್ಟ್ರಕ್ ಆಗಿದೆ, ಕೆಲವೊಂದು ಪಿ ಸಿ ಆಟೋಮೆಟಿಕ್ ಕೂಡ ಆಫ್ ಆಗಿಬಿಟ್ಟಿದೆ. ಓಕೆ, ಅಂಥವ್ರಿಗೆಲ್ಲ ಗೊತ್ತಿರುತ್ತೆ, ಅವರು ಖಂಡಿತವಾಗಿ ಚೆಕ್ ಮಾಡ್ಕೊಳ್ಳಿ. ವೆಬ್ಸೈಟ್ ಅವಾಗವಾಗ ಚೆಕ್ ಮಾಡ್ಕೋತಾರೆ. ನಿಮ್ಮ ರಿಜಿಸ್ಟರ್ ನಂಬರ್ ಅಲ್ಲಿ ಎಸ್ ಎಸ್ ಸಿ ಲಾಗಿನ್ ಆಗಿ ನಿಮ್ಮ ರಿಜಿಸ್ಟರ್ ನಂಬರ್ ಎಲ್ಲ ಹಾಕಿ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾದರೂ ನಿಮಗೆ ಹೊಸದಾಗಿ ಹಾಲ್ ಟಿಕೆಟ್ ಏನಾದರೂ ಬಿಟ್ಟಿದ್ರೆ ಬಿಟ್ಟಿರ್ತಾರೆ ಸ್ನೇಹಿತರೆ.
ಓಕೆ, ಮತ್ತು ಇನ್ನೊಂದು ಕೂಡ ಅವರು ಮೆನ್ಷನ್ನ ಮಾಡಿದ್ದಾರೆ, ಜಾಸ್ತಿ ಜನ ಕರ್ನಾಟಕದವರು ಇಲ್ಲಂತೆ, ಅಂದರೆ ಸ್ವಲ್ಪ ಜನ ಏನೋ ಇರ್ಬೋದು, ಮತ್ತು ಜಾಸ್ತಿ ಉತ್ತರ ಪ್ರದೇಶದ ಭಾಗದವರು ಜಾಸ್ತಿ ಜನ ಅವ್ರದ್ದು ಲಿಸ್ಟಲ್ಲಿ ಹೆಸರಿದೆ ಅಂತೆ. ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಜಾಸ್ತಿ ಉತ್ತರ ಪ್ರದೇಶದ ಆ ಒಂದು ರಾಜ್ಯದಲ್ಲಿ ಜಾಸ್ತಿ ಆಗಿದೆ ಅಂತೆ, ಕರ್ನಾಟಕದಲ್ಲಿ ಸ್ವಲ್ಪ ಅಲ್ಪ ಅಲ್ಪ ಸ್ವಲ್ಪ ಆಗಿರುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, ನೀವು ಲಾಗಿನ್ ಆಗಿ ನೋಡ್ಕೊಳ್ಳಿ, ಅಲ್ಲಿ ಏನಾದರೂ ಮತ್ತೆ ರೀ ಎಕ್ಸಾಮ ನಡೆಸ್ತಾರಾ ಇಲ್ಲ ಅಂತ ಅಲ್ಲಿ ಎಲ್ಲ ಗೊತ್ತ ಕೊಟ್ಟಿರ್ತಾರೆ. ಬೈ ಚಾನ್ಸ್ ಮತ್ತೆ ಹಾಲ್ ಟಿಕೆಟ್ ಅದು ಬಿಟ್ಟರು ಬಿಡ್ಬೋದು, ನೋಡ್ಕೊಳ್ಳಿ ಏನಾಗುತ್ತೆ ಅಂತ. ಮತ್ತೆ ಏನಾದರೂ ಅಪ್ಡೇಟ್ನ ಬಂದರೆ ಕೊಡ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.